ಬೇಸಿಗೆ ಮುನ್ನವೇ ದೊಡ್ಡ ಕವಲಂದೆ ಹೋಬಳಿಗೆ ಬಾಯಾರಿಕೆಯಾಗಿದೆ. ಹೌದು, nanjangudu ತಾಲೂಕಿನ ದೊಡ್ಡ ಕವಲಂದೆ ಹೋಬಳಿ ಬರಪೀಡಿತ ಪ್ರದೇಶವೆಂದು ಹಣೆಪಟ್ಟಿ ಹೊಂದಿದೆ. ದೊಡ್ಡ ಕವಲಂದೆ ಹೋಬಳಿಯ ಐವತ್ತ ಏಳು ಗ್ರಾಮಗಳಿಗೆ ಕುಡಿಯುವ ನೀರು ಸರಬರಾಜು ಮಾಡುವ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಸಂಪೂರ್ಣ ಹಳ್ಳ ಹಿಡಿದಿದೆ. ತಾಲೂಕಿನ ಆಲಂಬೂರು ಗ್ರಾಮದ ಬಳಿ ಕಪಿಲಾ ನದಿಯಿಂದ ನೀರೆತ್ತುವ ಯಂತ್ರವನ್ನು ಮಹಾದೇವನಗರ ಗ್ರಾಮದಲ್ಲಿರುವ ಶುದ್ಧ ಕುಡಿಯುವ ನೀರು ಘಟಕಕ್ಕೆ ನೀರನ್ನು ಪೂರೈಕೆ ಮಾಡಲಾಗುತ್ತದೆ. ಮಹಾದೇವನಗರ ಗ್ರಾಮದ ನೀರು ಶುದ್ಧೀಕರಣ ಘಟಕದಿಂದ ಸುಮಾರು ಐವತ್ತ ಏಳು ಗ್ರಾಮಗಳಿಗೆ ನೀರನ್ನು ಶುದ್ಧೀಕರಿಸಿ ಸರಬರಾಜು ಮಾಡಲಾಗುತ್ತದೆ. ಆದರೆ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ನೀರು ಸರಬರಾಜಾಗದೆ ಯಂತ್ರೋಪಕರಣಗಳು ತುಕ್ಕು ಹಿಡಿಯುತ್ತಿವೆ. ಈ ಬಗ್ಗೆ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಕ್ಯಾರೆ ಎನ್ನುತ್ತಿಲ್ಲ. ಸಿಎಂ ಸಿದ್ದರಾಮಯ್ಯ ಪ್ರತಿನಿಧಿಸುವ ವರುಣ ವಿಧಾನಸಭಾ ಕ್ಷೇತ್ರದ ಹಲವು ಗ್ರಾಮಗಳಿಗೂ ಇದೇ ನೀರು ಪೂರೈಕೆ ಮಾಡಲಾಗುತ್ತಿದೆ. ಬಹುಗ್ರಾಮ ಕುಡಿಯುವ ನೀರು ಯೋಜನೆಯನ್ನು ಮಾಡಲಾಗಿತ್ತು. ಆದರೆ ಈ ಯೋಜನೆ ಜನರಿಗೆ ತಲುಪದೆ ಮುಂಬರುವ ಬೇಸಿಗೆಯಲ್ಲಿ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿಗೆ ತೊಂದರೆಯಾಗಲಿದೆ. ಈಗಾಗಲೇ ಕೆಲವು ಗ್ರಾಮಗಳಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿದೆ. ಕೂಡಲೇ ಇದನ್ನು ಸರಿಪಡಿಸಿ ಎಲ್ಲಾ ಗ್ರಾಮಗಳಿಗೂ ನೀರು ಪೂರೈಕೆ ಮಾಡಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಹಾಂ.
ಸರ್, ಎರಡ್ ದಿನಕ್ಕೆ ಒಟ್ಗ ಐದ್ ದಿನಕ್ಕೊಂದ್ಸಲ ನೀರ್ ಬಿಡ್ತಾರ. ಬೆಳಗ್ಗೆ ಟೈಮ್ ಆರ್ ಗಂಟೆಗೆ ಆ ಕಡೆ ಬಿಟ್ರ ಈ ಕಡೆ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಒಂಬತ್ತುವರೆ ಗಂಟೆ ಬಿಡ್ತಾವ.
ಹ್ಮ್.
ನೈಟು ಅಲ್ಲಿ ಟ್ಯಾಂಕಿ ತುಂಬ್ಕೊ ಸುರಿತದ ಒಟ್ಕ.
ಹ್ಮ್ ಹ್ಮ್.
ಬಂದ್ ಯಾರು ನಿಲ್ಸಲ್ಲ. ಬೆಳಿಗ್ಗೆ ಟೈಮ್ ಒಟ್ಗ ಬಂದವರು ನಿಲ್ಸ್ಬೇಕಲ್ಲ.
ಹಾಂ, ಕುಡಿಯೋ ನೀರು ಮಾತ್ರ ಐದು ದಿನಕ್ಕೆ ಬಿಡೋದು.
ಐದ್ ದಿನಕ್ಕೊಂದ್ಸಲ ಕುಡಿಯೋ ನೀರೇ ಸರ್. ಐದ್ ದಿನಕ್ಕೊಂದ್ಸಲ ಬಿಡ್ತಾ ಇರೋದು. ಮೊದ್ಲು ಒಳ ನೀರ್ ಬಿಡ್ತಿರು, ಮೂರ್ ದಿನಕ್ಕೊಂದ್ಸಲ ಬಿಡ್ತಿರು.
ಹ್ಮ್. ಈಗ ಅದು ಬರ್ತಾ ಇಲ್ವಾ?
ಈಗ ಬರ್ತಾ ಇಲ್ಲ ಸರ್.
ಹಾಂ ಹಾಂ.
ಈಗ ಬರೋದಾದ್ರೆ ಈ ಕುಡಿಯೋ ನೀರ್ ಒಂದಿಯ ಐದ್ ದಿನಕ್ಕೊಂದ್ಸಲ ಬಿಡ್ತಾರ.
ಹಾಂ. ಹ್ಮ್.
ಅದೇ ತೊಂಬಗಳವ ನಮ್ಮ ಬಿ ಒಂದ ಇದದ ಆನ್ ಮಾಡೋದು ಅಲ್ಲಿಂದ ಮೂರ್ ತೊಂಬ.
nanjangudu taluk ದೊಡ್ಡ ಕವಲಂದೆ ಹೋಬಳಿ ತುಂಬ ಬಡ ಬರ ಪೀಡಿತ ಪ್ರದೇಶ ಅಂತೇಳಿ ಏನು ಕಳೆದ ಹತ್ತು ಹದಿನೈದು ವರ್ಷದಿಂದ ಈ ಕಪಿಲ ನದಿ ಮೂಲದಿಂದ ಶುದ್ಧವಾದ ಕುಡಿಯೋ ನೀರನ್ನ ಕೊಡಬೇಕು ಅಂತ ಹಳ್ಳಿಗಳಿಗೆ ಈ ಮಹದೇವನಗರದಲ್ಲಿ ಗ್ರಾಮದ ಹತ್ರ ಶುದ್ಧ ಕುಡಿಯೋ ನೀರಿನ ಘಟಕವನ್ನು ಸ್ಥಾಪನೆ ಮಾಡಿ ಪ್ರತಿಯೊಂದು ಹಳ್ಳಿಗೂ ನೀರು ಸರಬರಾಜು ಮಾಡಬೇಕು ಅಂತೇಳಿ ಒಂದು ಘಟಕ ಘಟಕವನ್ನು ಮಾಡಿರ್ತಾರೆ. ಆದರೆ ಸರಿಯಾದ ರೀತಿಯಲ್ಲಿ ಇದು ಹಳ್ಳಿಗಳಿಗೆ ಸಮರ್ಪಕವಾಗಿ ನೀರು ತಲುಪ್ತಾ ಇಲ್ಲ, ಶುದ್ಧೀಕರಣ ಆಗ್ತಾ ಇಲ್ಲ. ಆದ್ದರಿಂದ ಕೂಡಲೇ ಈಗೇನು ಈಗ ಬೇಸಿಗೆ ಬಂದಿದೆ, ಜನ ಜಾನುವಾರುಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ ಕುಡಿಯೋ ನೀರಿಗೆ. ಹಾಗಾಗಿ ಜನಪ್ರತಿನಿಧಿಗಳು ಅಧಿಕಾರಿಗಳು ಕೂಡಲೇ ಎಚ್ಚೆತ್ಕೊಂಡು ಈ ಒಂದು ಕಾಮಗಾರಿಯನ್ನ ಮತ್ತೆ ಏನು ಇಲ್ಲಿ ಸಮಸ್ಯೆ ಆಗಿದೆ ಅದನ್ನ ಸರಿಪಡಿಸಿ ಕುಡಿಯೋ ನೀರನ್ನ ಸಮರ್ಪಕವಾಗಿ ಸರಬರಾಜು ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ನಾಗೇಂದ್ರ ಬಸವಟ್ಟಿಗೆ, ರಾಜ್ಯಾಧ್ಯಕ್ಷರು, ಕರ್ನಾಟಕ ಅಂಬೇಡ್ಕರ್ ಸೇನೆ.
ಕುಡಿಯೋ ನೀರಿನ ಘಟಕ ಇದೆ.
ಹ್ಮ್.
ಇದು ಕಳೆದ ಎರಡು ವರ್ಷಗಳಿಂದ ಸಹ ಯಾವುದೇ ರೀತಿ ಕೆಲಸ ಮಾಡ್ತಾ ಇಲ್ಲ, ತುಕ್ಕಿಡಿದಿದೆ. ಈ ಕಳೆದ ಸ ಕಳೆದ ಸಾರಿ ಈ ಸಂಪೂರ್ಣವಾಗಿ ಮಳೆನೇ ಆಗಿಲ್ಲ, ಅಂತರ್ಜಲ ಕುಸಿತಾ ಇದೆ. ಅಕ್ಕಪಕ್ಕದ ಗ್ರಾಮದಲ್ಲಿ ಮಹಿಳೆಯರು ಕುಡಿಯೋ ನೀರಿಗಾಗಿ ಒಂದು ಬಿಂದಿಗೆ ಎರಡು ಬಿಂದಿಗೆ ಏನು ಬ ಜಮೀನಿನ ಪಂಪ್ಸೆಟ್ ಇದೆ ಆಶ್ರಯ ಬಳಕ ಪಡಿತಾ ಇದ್ದಾರೆ. ಹಾಗಾಗಿ ಈ ಜನಪ್ರತಿನಿಧಿಗಳು ಚುನಾವಣೆ ಬಂದಾಗ ಬರ್ತಾರೆ, ಕಾಲು ಮುಗಿತಾರೆ, ದಲಿತರು ಉದ್ಧಾರ ಮಾಡ್ತೀವಿ, ದಲಿತರು ಬಾ ಪರವಾಗಿದ್ದೀವಿ ನಾವೇ ಅಂತೇಳಿ ವೇದಿಕೆ ಮೇಲೆ ಮಾತ್ರ ಭಾಷಣ ಮಾಡ್ತಾರೆ, ಅದಕ್ಕೆ ಮಾತ್ರ ಸೀಮಿತ. ನಾವು ಈಗ ಹೇಳ್ತಿರೋದೇನಪ್ಪ ಅಂತ ಹೇಳಿದ್ರೆ, ಈ ಕಳೆದ ಒಂದು ಒಂದೂವರೆ ತಿಂಗಳಿಂದ ಈ ಈ ಕೂಡಲೇ ಕುಡಿಯುವಂಥ ನೀರು ಪ್ರಾರಂಭ ಆಗಬೇಕು. ಇದು ಹೀಗೆ ಮುಂದುವರೆದ್ರೆ ನಾವು ಬರುವಂಥ ಚುನಾವಣೆ ಏನಿದೆ ಅದನ್ನ ಮುಂದೆ ನಿಮ್ಗೆ ತಕ್ಕಂಥ ಪಾಠ ನಾವು ಜನ ಕಲಿಸ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ.